ಇವ್ರು ನೋಡ್ರಿ ಓದ್ಕೋತ ಕುಂತಾರ. ನಾ ಹೋಗಿ ಬಡ ಬಡ ಈಗ ಚಪಾತಿದು ಲಟಾಸ್ಕೋತೀನಿ.
कर दिया कि अर्थ में क्या क्या है, क्या क्या नहीं है।
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba vlogs. ಬರ್ರಿ ತಿಮ್ ಬ್ಲಾಗ್ನಾಗ ಏನೇನಾತ ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡೋಮರಿ ಫ್ರೆಂಡ್ಸ್. ತೋ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಅಂತ ಕೇಸಿಂದ್ರೆ ಸಾಲಿ ಸುಟ್ಟಿ ಅದ. ತೋ ಚಿಕ್ಕು ಅಂದ್ರೆ ಆ್ಯಕ್ಚುಲಾಗಿ ಸ್ಕೂಲ್ ಹೋಗ್ಯಾನ, ಯಾಕಂದ್ರೆ ಒಂದು ಗೇಮ್ ಪೀರಿಯಡ್ ಅದ. ತೋ ಅವ್ರು ಏನೋ ಸ್ಕೂಲ್ನಾಗ ಏನೋ ಕಾಂಪಿಟೇಷನ್ ಏನೋ ಗೇಮ್ ಆಡಿಸ್ಲತ್ತಾರ ಅಂತ, ಅದಕ್ಕೋಸ್ಕರ ಅವನು 9 ಗಂಟೆಗೆ ಹೋಗ್ಬಿಟ್ಟನ್ರಿ ಅವನು. ತೋ ಈಗ ಮಿಕ್ಕಣ್ಣನ ಇಬ್ಬರೇ ಮನೆಗಿದ್ದೀವಿ. ಅವ್ರ ಪಪ್ಪನೂ ಹೊಂಟಿನಿ ಅಂತಲತ್ತಾರ, ಏನೋ ಕೆಲಸದ ಮ್ಯಾಗ ಹೊರಗೆ ಹೋಗಿದ್ರು ಅವ್ರ ಫ್ರೆಂಡ್ ಬಲ್ಲಿ. ಇವತ್ತು ನಾಳೆ ಫ್ರೆಂಡ್ಶಿಪ್ಗಳು ಜಾಸ್ತಿನೇ ಆಗ್ಬಿಟ್ಟದ. ಯಾರ ಜೊತೆ ಫ್ರೆಂಡ್ಶಿಪ್ ಮಾಡತ್ತಾರ ಅದ್ರ ನನಗೆ ಗೊತ್ತಿಲ್ಲ ರೀ. ಗೊತ್ತೈತಂದ್ರೆ ಮತ್ತು ಅದು ಮಾತೇ ಬ್ಯಾರೆ ಆಗ್ಬಿಡ್ತದ್ರಿ ಇದು ಹಂಗೆ ಅಂತ ಕೇಸಿನ. ಸೊ ಇಷ್ಟು ಮಾತ್ರ ಗೊತ್ತಾ, ಹಾಂ ಏನೋ ಒಂದು ನಡ್ಲಿಕತ್ತದ ಲೈಫ್ನಾಗ ಅನ್ನೋದು ಇಷ್ಟು ಮಾತ್ರ ಗೊತ್ತಾಗ್ಬಿಟ್ಟದ. ನೋಡಮ್ರಿ ಎಲ್ಲಿ ತನಕ ಹೋಗ್ತದ ಏನು ಏನು ಸುದ್ದಿ ಅಂತ ಕೇಸಿನ. ತೋ ನಾನು ನೋಡ್ರಿ ಎಲ್ಲ ಹಾಸಿಗೆದು ತೆಗೆದು ಕೇಸಿನ ಚಂದ ಕಸಾದು ಗುಡಿಸ್ಕೊಂಡ್ಬಿಟ್ಟಿನಿ. ಈಗ ಎಲ್ಲ ತೆಗ್ದು ಮಾಡಿ ಕೇಸಿನ. ತೋ ಈಗ ಚಿಕ್ಕುನು ಹೋಗ್ಯಾನಲ್ರಿ, ಈಗ ಒಂದು ಬರೋ ಟೈಮ್ ಆಗ್ಯದ. ಅವ್ರ ಪಪ್ಪನ ಹೊಂಟಿನ ಅಂತ ಅಲ್ಲಗತ್ತಾರ. ಮತ್ತು ನಮ್ಮ ಮಿಕ್ವಲ್ ತಳ ಪ್ರಣವ್ ಕೂಡ ಆಟ ಆಡ್ಲಕತ್ತ. ನಾನು ಕೈ ಕಾಲು ಮುಖ ತೊಗೊಂಡು ಟಿಕ್ಲಿನೇ ಹಚ್ಕೊಂಡಿಲ್ಲ ನೋಡ್ರಿ. ನಾ ಟಿಕ್ಲಿ ಹಚ್ಕೊಂಡು ಈಗ ಏನು ಮಾಡ್ತೀನಿ ಅಂದ್ರೆ ರೈಸದಲ್ಲಿ ಒಂದಿಷ್ಟು ಏನು ಮಾಡ್ಬೇಕಲ್ಲತ್ತನೇ ಎಗ್ ರೈಸ್ ಮಾಡ್ಬೇಕಲ್ಲತ್ತೀನಿ ರೀ. ಯಾಕಂದ್ರೆ ನೋಡ್ರಿ ನಾ ಮನ್ಯಾಗ ಮಾಡಲಿಲ್ಲ ರೀ, ಹೊರಗಿನ ತೊಗೊಂಬರ್ದಾರ. ನೀವೆಲ್ಲ ನೋಡಿರೇ ಅಲ್ರಿ ವಿಡಿಯೋದಾಗ, I hope. ತೋ ಹೊರಗೆ ಮಾಡೋಕ್ಕಿಂತ ಬೆಸ್ಟ್ ಸೊ ಮನೆಗೆ ಮಾಡ್ಕೊಡ್ತೀನಿ. ಶ್ರಾವಣ ಗಿರಾವಣ ಎಲ್ಲ ಹೋಯ್ತು ಕೊಂಡಿ ಹಿಡ್ಸ್ಕೊಂಡು ಯಾಕಡೆ ಯಾಕಡೆ ಹೋಯ್ತೇನೋ ಗೊತ್ತಿಲ್ಲವೆಲ್ಲ. ಯಾಕಂದ್ರೆ ಕೇಳಾರ್ದವ್ರಿಗೆ ಏನೂ ಹೇಳಪ್ಲಿಲ್ಲ. ಈಗ ನಮ್ಮ ಮನ್ಯಾಗ ಒಂಥರ ಜಿದ್ದಾದಂಗೆ ಆಗ್ಬಿಟ್ಟದ್ರಿ ಎಲ್ಲರೂ ನೋಡು. ತೋ ಏನೂ ಅನ್ನಪ್ಲೇನೇ ಇಲ್ರಿ. ನಾ ವೆಜ್ ಮಾಡ್ತೀನಿ ಅಂದ್ರೆ ಅವ್ರು ನಾನ್ ವೆಜ್ ಮಾಡಂತಾರೆ, ನಾ ವೆಜ್ ಮಾಡ್ತೀನಿ ಅಂದ್ರೆ ಸುಮ್ಮನೆ ಮತ್ತು ಹೊರಗಿನ ತೊಗೊಂಬರ್ಬೇಕು, 500-600 ರೂಪಾಯಿ ಖರ್ಚು ಮಾಡಬೇಕು, ಅದು ಇಟ್ಟೆ ಇಟ್ಟು ತರಬೇಕು, ಹೊಟ್ಟೆ ತುಂಬಲ್ಲ, ಏನೂ ಆಗಲ್ಲ. ತೋ ಈಗ ಒಂದು 3 ತತ್ತಿ ತರ್ಸೀನಿ ರೀ. ತೋ ಒಂದು 3 ಮಂದಿ ಸಲ ಎಗ್ ರೈಸ್ ಮಾಡ್ತೀನಿ. ನನಗೋಸ್ಕರ ಏನೋ ಕುಂಬಳಕಾಯಿ ಪಲ್ಯ ಅದ, ಅದ್ರ ಜೊತೆ ನಾನು ಹಚ್ಕೊಂಡು ಒಂದು ಸ್ವಲ್ಪ ನಾನು ಒಂದು ಚಪಾತಿ ಅದ, ನಾನು ಅದೇ ನಾಷ್ಟ ಮಾಡ್ತೀನಿ. ಆಮೇಲೆ ನೋಡ್ಬೇಕು ರೀ ಮಧ್ಯಾಹ್ನಕ್ಕೆ ಏನಾರೇ ಮಾಡಬೇಕು, ಏನೇನು ಮಾಡ್ಬೇಕು ಏನೇನು ಬಿಡ್ಬೇಕು ಗೊತ್ತಿಲ್ಲ. ತೋ ಬರ್ರಿ, ಇವತ್ತಿನ ಬ್ಲಾಗ್ ಅಂತೂ ಹಿಂಗೆ ಸ್ಟಾರ್ಟ್ ಆಗ್ಲತ್ತದ. ತೋ ಇನ್ನು ಮುಂದೆ ಲೈಫ್ನಾಗ ಏನೇನು ಆಗ್ತದ ಅನ್ನೋದೇ ನನಗೆ ಅರ್ಥನೇ ಆಗಲ್ಲ ಆಗ್ಯದ್ರಿ ಫ್ರೆಂಡ್ಸ. ನೋಡಮ್ರಿ ಏನೇನು ಆಗ್ತದೆ ಏನೇನು ಬಿಡ್ತದಂತ. ಇವ್ರು ರಾತ್ರಿ ಉಂಡಿ ಒಂದು ಪ್ಲೇಟ್ ಅವ, ನಾ ಅಂತ ತೊಳ್ಕೊಲಿಲ್ಲ, ಹಾಗೆ ಮಕ್ಕೊಂಡ್ಬಿಟ್ಟು ನಾ ಸಿಟ್ಟಿಗೆ ಬಂದಿದ್ದಂತ ಕೇಸಿನ. ತೋ ನೋಡಿ ಚಿಕ್ಕ ಒಂದು ಸ್ವಲ್ಪ ಅವನಿಗೆ ಏನಂತಾರೆ 2 ಚಪಾತಿ ಉಣಿಸಿದ ಅವನಿಗೆ, ಯಾಕಂದ್ರೆ ಖಾಲಿ ಹೊಟ್ಟೆಗೆ ಹೋಗ್ಬಾರ್ದಲ್ಲ ಹೊರಗೆ ಅಂತ ಕೇಸಿನ. ತೋ ಈಗ ತತ್ತಿದ್ದು ತರ್ಸ್ಕೊಂಡ್ಬಿಟ್ಟಿನಿ. ಬಡ ಬಡ ನಾ ಏನು ಮಾಡ್ತೀನಿ ಅಂದ್ರೆ ಒಂದಿಷ್ಟೀಗ ಎಗ್ ರೈಸ್ ಮಾಡ್ಕೊಂಡ್ಬಿಡ್ತೀನಿ ರೀ. ಇಷ್ಟೇ ಲೈಫ್ ಅದ ರೀ, ಹೆಣ್ಮಕ್ಳ ಲೈಫ್ ಇಷ್ಟೇ ರೀ ಫ್ರೆಂಡ್ಸ್. ಏನು ನಡೆದ್ರು ಗಪ್ಪಾಗಿ ಮುಚ್ಕೊಂಡು ಕಿಸಿಂದ್ರ ಕುಂತು ಬಿಡ್ಬೇಕ್ರಿ, ಹೌದಲ್ರಿ?
ಮಾಡ್ಲತ್ತಿ?
ಎಗ್ ರೈಸ್ ಮಾಡತ್ತೀನಿ ನಾನು.
ಓ, ಎಗ್ ರೈಸಾ?
ಇಲ್ಲಾಂದ್ರೆ ನಿಮಗೆ ಊಟ ಹೋಗಲ್ಲಣ್ಣ. ಸರಿ, ಆ ಕಡೆ ಸುಮ್ಮನೆ ತಲೆ ಖರಾಬ್ ಮಾಡಬೇಡ, ನಾನು ಚಮಚನಿ ತಗೊಂಡು ಬಿಡ್ತೀನಿ ಮತ್ತೆ.
ಇಲ್ಲಿ ನಮ್ಮ ಮಮ್ಮಿಗೆ ಸ್ವಲ್ಪ ತಡ್ಕ ಹೊಡ್ಲಿತ್ತಾಳ, ತಡ್ಕ.
ಎಣ್ಣೆಗ ಕರ್ಬೇವು ಹಾಕ್ತೀನಿ ಎಲ್ಲಕ್ಕಿಂತ ಫಸ್ಟ್. ಈಗ ಮೆಣಸಿನ್ಕಾಯಿ ಹಾಕೋತೀನಿ ರೀ ಅದ್ರಾಗ.
ಹಿಂಗ್ರೆ ಎಲ್ಲರಿಗೂ ಗೊತ್ತೇ ಅದ ರೀ, ಎಗ್ ರೈಸ್ ಎಷ್ಟು ಸಿಂಪಲ್, ಎಷ್ಟು ಈಸಿ ಆಗ್ತದ ಅಂತ ಕೇಸಿನ.
ಯೇ, ಈಗ ರೀ ಯಾರಿಗೆ ಭೀ ಗೊತ್ತಿಲ್ಲ ಇದು ಎಲ್ಲೆಲ್ಲ ಏನದಂತ ನಾ ಹೇಳ್ತೀನಿ. ಇದು ಯೋಲ್ಕ್ ಇರ್ತದ. ಅದ್ರ ಒಳಗಿಂದದು ಯಾವಾಗ ಫ್ರೈ ಆಗ್ತದಲ್ಲ, ಅಂದ್ರೆ ಇದು ಒಳಗಿಂದು, ಅವಾಗ ಅದು ಅದ್ರದ್ದು ಆಮ್ಲೆಟ್. ಮತ್ತು ಅದು ಆಮ್ಲೆಟ್ ಹೋಗ್ತದ ಅಂತ ಹೊಟ್ಟೆಯಾಗ. <laughs> ಇದೊಂಥರ eating source of force ಅಲ್ಲಮ್ಮಿ.
ಅದು ಜರ ಫ್ರೈ ಆಗೋಣ ಏನು ಮಾಡ್ತೀನಿ, ಅದ್ರಾಗ ಅನ್ನ ಹಾಕಿಸಿ ಚಂದ ತಿರುಗಿಸಿ ಆಮ್ಯಾಗ ಅದ್ರಾಗ ಕೊತ್ತಂಬರಿ ಹಾಕ್ತೀನಿ ರೀ ಮ್ಯಾಗೆ ನಿಂತು. ಚಂದ ಅನ್ನತ್ರ ಟೇಸ್ಟ್ ರೆಡಿ ಆಗ್ತದ ನೋಡ್ರಿ. ಈಗ ನಮ್ಮ ಚಿಕ್ಕಣ್ಣನು ಬಂದ್ಬಿಟ್ಟ ನೋಡ್ರಿ. ಸಾವಕಾಶ, ಚಪ್ಪಲ್ ಒಂದ್ ಕಡೆ ತೆಗಿ, ಎಲ್ಲ ಚಂದ ಕಸದು ಗುಡ್ಸಿನ ಮನೆ ನೀಟ್ ಮಾಡಿ. ಈಗ ನೋಡು ಹಂಗೆ ಮಾಡ್ತಾರ ನೋಡ್ರಿ, ಹಂಗೆ ಮಾಡ್ತಾರ ನೋಡ್ರಿ. ಫುಲ್ ಸುಸ್ತದಿ, ಕೈಕಾಲು ಮುಖದು ತಕೊಂಬಮ್ಮ. ಈಗ ನೋಡ್ರಿ, ಇದು ಬುರ್ಜಿ ಟೈಪ್ ಮಾಡ್ಕೊಂಡೇನಲ್ರಿ. ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ, ಈಗ ರೈಸ್ ಹಾಕೇಸಿನ ಚಂದ ತಿರ್ಗಿಸಿ ಏನು ಮಾಡ್ತೀನಿ ರೀ, ಆಮ್ಯಾಗ ಇದ್ರಾಗ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಮ್ಯಾಗಿನ ಸ್ವಲ್ಪ ಪುಡಿ ಖಾರ, ಸ್ವಲ್ಪ ಧನಿಯಾ ಪೌಡರ್ ಚಿಡಕ್ಸ್ತೀನಿ ರೀ ಅಷ್ಟೇ. ಮತ್ತೇನು ಜಾಸ್ತಿ ಹಾಕಲ್ಲ ಇದ್ರಾಗ.
ಫ್ರೆಂಡ್ಸ್, ಮಮ್ಮಿ ಅನ್ನ ಹಾಕೊಂಡೋಣ.
ಈಗ ನಾನು ಏನು ಮಾಡ್ತೀನಿ ಅಂದ್ರೆ, ಇದಿಷ್ಟೊಂದು ಕೊತ್ತಂಬರಿ ಕಟ್ ಮಾಡಿದಲ್ರಿ, ಕೊತ್ತಂಬರಿನೂ ಹಾಕೊಂಡ್ಬಿಟ್ಟಿನಿ ಈಗ. ಸೊ ಇದ್ರ ಮ್ಯಾಗಿನಿಂತ ನಾ ಏನು ಮಾಡತ್ತೀನಿ ಅಂದ್ರೆ, ಸ್ವಲ್ಪ ಪುಡಿ ಖಾರ, ಸ್ವಲ್ಪ ಧನಿಯಾ ಪೌಡರ್ ಹಾಕೊಳಕತ್ತೀನಿ ನಾನು, ಸುಮ್ಮ ಟೇಸ್ಟಿನ ಸಲುವಾಗಿ ಅಂತ ಕೇಸಿನ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತನತ ಎಗ್ ರೈಸ್ ರೆಡಿ ಆಗ್ಯದ ನೋಡ್ರಿ ನಾಷ್ಟಾದಾಗ. ತೋ ಬರ್ರೀಗ ನಾಷ್ಟ ಮಾಡಕತ್ತೀರತ್ತ. ನೋಡ್ರಿ, ಈಗ ನಾ ಎಗ್ ರೈಸ್ ರೆಡಿ ಮಾಡ್ಕೊಂಡ್ಬಿಟ್ಟಿನಿ ರೀ ಫ್ರೆಂಡ್ಸ್. ಬಟ್ ಅವ್ರ ಪಪ್ಪ ನೋಡ್ರಿ ಹೊರಗೆ ನಾಷ್ಟ ಮಾಡಿ ಹೊಂಟಾರಂತ, ಅವ್ರಿಗೆ ಎಗ್ ರೈಸ್ ಅಲ್ಲ ಅಂತ, ಅವ್ರಿಗೆ ಬ್ರೆಡ್ ಆಮ್ಲೆಟೇ ಬೇಕಂತ. ತೋ ಅವ್ರು ಹೊರಗೆ ತಿಂದು ಬರ್ತೀನಿ ಅಂತ ಅಲ್ಲತ್ತಾರ. ಅವ್ರ ಇಷ್ಟ ರೀ, ಜಾಸ್ತಿ ಏನು ಹೇಳಪ್ಲೆ ಇಲ್ಲ ಅಂತ ಕೇಸಿಂದ ಈಗ ನಮ್ಮ ಮೂರು ಮಂದಿ ನಾಷ್ಟ ಮಾಡತ್ತೀರಿ. ಮಾಡಿ ಚಲ್ಲಪ್ಲೇ ರೀ ಇಲ್ಲಲ್ರಿ ಫ್ರೆಂಡ್ಸ್. ಇವತ್ತ ನಾಳೆ ಜಾಸ್ತಿನೇ ಆಗ್ಬಿಟ್ಟದ್ರಿ ನಮ್ಮೂರ್ದು. ನೋಡಮ್ರಿ ಏನೇನು ಆತದ ಅಂತ ಕೇಸಿನ. ಇಲ್ಲಾಂದ್ರೆ ನಮ್ಮ ಮಾವನ ಅತ್ತಿಗೆ ಫೋನ್ ಮಾಡ್ಬೇಕಾಗ್ತದ್ರಿ. ಏನೂ ಆಗಿಲ್ಲ. ಯಾಕೋ ನಂಗೆ ತಲೆ ಸಿಡ್ಲಿತ್ತದ ನೋಡ್ರಿ. ಸುಮ್ಮ ಅಡ್ಡಾಗಿನಿ. ಮೂರು ಜನ ಕಲ್ತ್ಕೇಸಿಂದ ಚಂದ ನಾಷ್ಟ ಮಾಡ್ಕೊಂಡು, ಇವೆಲ್ಲ ಮಾಡ್ಕೊಂಡು, ಎಲ್ಲ ಇನ್ನೊಂದು ಕಸದು ಗುಡ್ಸ್ಕೊಂಡು ಮಾಡ್ಕೊಂಡು ಫೋನ್ ನೋಡ್ಕೊಂಡು ಕೂತು ಕೂತು ಸಾಕಾಯ್ತು. ಅವ್ರ ಪಪ್ಪನೂ ಫೋನ್ ಮಾಡಿದೆವು. ಅವ ಮತ್ತು ಸಂಜೆ ಭಯ್ಯ ಇಬ್ರು ಕಲ್ತ್ಕೇಸಿಂದ್ರ ದೋಸೆ ತಿನ್ಲಕ್ಕೆ ಹೋಗ್ಯಾರಂತ. ದೋಸೆ ಪಾರ್ಟಿ ಕೊಡ್ತೀನಿ ನಾನು ಸಂಜೆ ಭಯ್ಯಾಗ. ಸೊ ಇಬ್ರು ಕಲ್ತ್ಕೇಸಿಂದ್ರ ಹೋಗ್ಯಾರ ಅವ್ರು ದೋಸೆ ತಿನ್ಲಕ್ಕ. ಏನು ಹೇಳಪ್ಲೆ ಇಲ್ರಿ. ಅಲ್ಲಿ ಇಲ್ಲಿ ಸಾಲ ತರೋದು, ಹಿಂಗೆ ಖರ್ಚ ಮಾಡೋದ್ರಿ ಮಂದಿ ಮ್ಯಾಗ. ಅದು ಆ ಕಡೆ ಕೊಟ್ಟ, ಈ ಕಡೆ ಕೊಟ್ಟ, ಅಲ್ಲಿ ಮಾಡ್ದ, ಇಲ್ಲಿ ಮಾಡ್ದ ಅಂತ. ಇವ್ರು ಒಬ್ಬರೇ ಅಂತಲ್ರಿ, ಭಾಳಷ್ಟು ಜನ ಫ್ರೆಂಡ್ಗಳ ಮ್ಯಾಗ ಖರ್ಚ ಮಾಡ್ತಾನೆ ರೀ ಅವ ರೊಕ್ಕ.
ಸುಮ್ಮ ಹೋಲ್ ಬಿಡು, ಹೇಳ್ಕೋಬಾರ್ದು, ಯಾಕೆ ಸುಮ್ಮನೆ ಟೆನ್ಷನ್ ಅಂತ ಕೇಸಿನ. ಭಾಳ ನೋಡ್ಬೇಕು ನೋಡ್ಬೇಕು ಅಂತಂದ್ರೆ ಇದು ಆಲಾರ ಮಾತು ಸೋಲಾರ ಮಾತು ಅದ ರೀ ಫ್ರೆಂಡ್ಸ್. ಹೇಳಿ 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 ನನಗರೆ ಸಾಕು ಸಾಕಾಗಿ ಹೋಗ್ಬಿಟ್ಟ ಸಂತೋಷ. ನೋಡ್ರಿ, ಯಾರು ಯಾರಿಗೆ ಹತ್ತಾರ ಹೇಳಿ ನೋಡ, ಎಲ್ಲರೂ ಉಂಡು ತಿಂದು ರೈಟ್ ಅಂದ್ಬಿಡ್ತಾರೆ. ಆಮ್ಯಾಗ ನಮ್ಮ ಪರಿಸ್ಥಿತಿ ನಮಗೆ ಗೊತ್ತಿರ್ತದಲ್ರಿ, ಹೌದಿಲ್ಲ? ಚಲೋ ಸಂಜೆ ಬಾಯ್ ಏನೋ ಒಪ್ಪತ್ತಿಗೆ ಹೆಲ್ಪ್ ಮಾಡ್ತಾರೆ, ಏನೋ ಒಂದು ಅದ ಅಪ್ಪ, ಚಲೋ ಓಕೆ ಅಂತ ಕೇಸಿಂದ. ಇವ್ರಂತ 100 ಮಂದಿ ಹರ ಏನೋ ದೋಸ್ತರು ಅವನಿಗೆ. ಇವಂದೇ ಉಂಡು ತಿಂದು ಇವನಿಗೆ ಊಟ ಹೊಡೆದು ಹೋಗ್ತಾರೆ ಅಂದ್ರೆ ಭೀ ಇವನಿಗೆ ಏನೂ ಗೊತ್ತಾಗಂಗಿಲ್ಲ. ಏನು ಹೇಳ್ಬೇಕು ನೋಡಮ್ಮ. ಊರಿಗೆ ಹೋದ್ರೆ ಭೀ ಹಾಗೆ ರೀ, ಏನು ಕೇಳಬೇಡ್ರಿ. ಚಲೋ ಒಂದು 3-3 ಲಕ್ಷ ರೂಪಾಯಿ ಲಾಕ್ಡೌನ್ದಾಗ ಖಲಾಸ್ ಮಾಡ್ಯಾನ ನೋಡ್ರಿ ಇವ. ಕುಡ್ಸಿ ತಿನ್ಸಿ ಉಂಡು ತಿಂದು ಇದೇ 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 ರೀ ಬರೀ ಎಲ್ಲ ಅವ್ರು. ಇಲ್ಲಿ ನೋಡ್ರಿ, ನಮ್ಮ ಚಿಕ್ಕಣ್ಣ ಓದ್ಕೋತ ಕೂತಾನ, ನಮ್ಮ ಇಕ್ಕಣ್ಣ ಅಂದ್ರೆ ಆಟ ಆಡ್ಲಕತ್ತಾನ. ಬಾರು ಅಂದ್ರೆ ಒಟ್ಟ ಕೇಳಲಾಗ್ಯಾನ, ಇವ ಓದ್ಕೋತ ಕೂತಾನ ನೋಡ್ರಿ. ಮತ್ತು ಚಿಕ್ಕು ಸ್ಕೂಲ್ನಾಗೆಲ್ಲ ಹೆಂಗೆ ಹೆಂಗಾಯ್ತು? ಏನೇನು ಮಾಡ್ದಮ್ಮ?
वही जो करना था करा।
ಅದೇ ಏನೇನು ಮಾಡಿದೆ ಅಂದೆ.
टाइकोंडो।
ಹಾಂ, ಟೈಕಂಡೋ, ಟೈಕಂಡೋ.
टाइकोंडो।
ಟೈಕೊಂಡೋ ಅದು ಒಂದು ಟೈಪ್ ಕುಂಫು ಕರಾಟೆ ಇದ್ದಂಗೆ ಅದ ಅಂತ್ರಿ. ನನಗರೆ ಗೊತ್ತಿಲ್ಲ, ನಾನೇ ಫಸ್ಟ್ ಟೈಮ್ ಕೇಳೀನಿ. ಹಾಂ.
उनका पार्ट है, पैर होता है ना, वो कमर के ऊपर मारना होता है, मतलब इतना पूरे पार्ट में पैर को मारना होता है अपने अपोनेंट।
ಅಚ್ಚಾ.
इसलिए वो बनाया।
ಅಚ್ಚಾ. ಹಿಂಗೆ ಚಂದ ಅನ್ನಿಸ್ತಿಲ್ಲ, ಸಾಕು.
ऊपर मैंने अब उसको प्रैक्टिस करूंगा, उसको कुछ लगाना है।
ಯಾಕಂತ?
ಯಮ್ಮ.
ಎಲ್ಲಿದ್ರಿ ಇಬ್ರು?
ನಾ ಮತ್ತು ಪಪ್ಪ ಗೋಬಜಿ ಇದ್ದಿದ್ವಿ. ಇಲ್ಲ, ನಾ ಮತ್ತು ಗುಲ್ಲು ಇದ್ದಿದ್ವಿ, ವಾಪಸ್ ಕಾಣಿಸಲ್ಲ ಅಮ್ಮಲ್ಲ.
गेट ऑफ कर, गेट ऑफ कर।
ಒಂದು 9:30ಗೆ ಅಂದೀನಿ ನನಗೆ, ನಾ ಮನೆಗೆ ಹೊಂಟೀನಿ, ನನ್ನ ಸಲುವಾಗಿ ಏನಾರೇ ಮಾಡಿಡು ಅಂತಂದು. ಟೈಮ್ ಅಲ್ಲತ್ತದ 1 ಗಂಟೆ. ಏನು ತಡ? ಏನು ನಿನಗೆ ಅಂಥದ್ದು ಇರ್ತದಲ್ಲ, ಸಾಲ ಸೂಲ ಮಾಡಿ ಎಂಜಾಯ್ ಮಾಡೋದು ಹೊರಗೆ ಹೋಗಿ. ಇವು ಮಾಡಬೇಡ ಸಂತೋಷ, ಇವು ಪೂರ್ಗಾಣಲ್ಲ. ನಿನಗೆ ಹೇಳತ್ತಿ ನೋಡು, ಅವ್ರಿಗೆ ಇವ್ರ ಸಲುವಾಗಿ ನೀ ನಮ್ಮ ಮನೆ ಹಾಳು ಮಾಡ್ಕೋಬೇಡ. ಜರ ಇರ್ಲಿ ಸ್ವಲ್ಪ ಏನಾರ. ಮತ್ತೀಗ ನಾ ಅಂಕಲಿಗೆ ಫೋನ್ ಮಾಡ್ತೀನಿ, ಏನೇ ಇಲ್ಲ ಈಗ. ಜರ ತಿಳ್ಕೊ ಸ್ವಲ್ಪ, ಏನು ಮನುಷ್ಯ ಮಾಡಬೇಕು, ಒಂದು ಲಿಮಿಟಿಗೆ ಮಾಡಿದ್ರೆ ಚಂದ ಕಾಣಿಸ್ತದೆ, ಅತಿ ಆದ್ರೆ ವಿಷ ಆಗ್ತದ ಅಂತ ಕೇಸಿನ.
ಮಮ್ಮಿಗೆ ಬಾಂಡೆ ತೊಳಿತಾಳ.
ತಿನ್ನೋದಾಯ್ತು, ತೊಳೆದಾಯ್ತು, ಮಾತಾಡೋದು ಆಯ್ತು, ಜಗಳ ಆಡೋದು ಆಯ್ತು, ಎಲ್ಲ ಐತಿ ಫ್ರೆಂಡ್ಸ್. ಈಗ ಭಾಂಡೆ ತೊಳಿತೀನಿ. ಅಲ್ಲಿ ನೋಡಿ, ಅಲ್ಲಿ ನಮ್ಮ ಮಿಕ್ಕು ಸಲುವಾಗ, ಚಿಕ್ಕು ಸಲುವಾಗ ಈಗ ಮೆಕ್ಕಿ ತನಿ ತಂದು ಇನ್ನೊಂದಿಷ್ಟು ತಿಂದು ಇಟ್ಟಿದ್ರು, ಇನ್ನೊಂದಿಷ್ಟು ಗರಂ ಮಾಡ್ಲಕತ್ತೀನಿ ಇಟ್ಟಿನಿ. ಅವ್ರ ಪಪ್ಪಾಗನು ರೈಸ್ ತೆಗೆದಿಟ್ಟಿದ್ರು, ಎಗ್ ರೈಸ. ಅದಕ್ಕೆ ತಿನ್ನುವಂತಂದ್ರೆ ಒಲ್ಲಲ್ಲತ್ತಾರ, ಟೇಸ್ಟ್ ಬರಲ್ಲ ಅಂತ ಅದ್ರಾಗ. ಅವ್ರು ಆಮ್ಲೆಟ್ ಹಾಕೊಂಡೇ ತಿಂತಾರಂತ, ಈಗ ಆಮ್ಲೆಟೇ ಬೇಕಂತ. ಅವ್ರು ತಿನ್ನಲ್ಲಕಂತ ಬಿಟ್ಟಿನಿ ನಾನು. ಏನು ಮಾಡಕತ್ತ ನೋಡ್ರಿ ಇವ ಪೋತ್ರಾಜ. ಉಳ್ಳಾಗಡ್ಡಿ ಟಮಾಟೆ ಹೋಳ್ ಕೊಡ್ಲತ್ತಾನ ಅವ್ರ ಪಪ್ಪಾಗ. ನೀ ಇಷ್ಟ ಕುಂದಿರ್ತಿ ಹಿಂಗೆ ಬಟ್ಟಿ ಇರ್ಲಾರ್ದೆ. ಆಯ್ತು. ಇವ ಕೆಲಸ ಮಾಡತ್ತೇನ್ರಿ. ಇವ ಅಂದ್ರೆ ಇಲ್ಲಿ ಹೋಳ್ ಕೊಡ್ಲತ್ತಾನ, ಇವ ಇವನ್ ಕೆಲಸ ಮಾಡ್ಲತ್ತಾನ. ಅವ್ರಿಗೆ ಮೆಕ್ಕಿತೆನಿ ಗರಂ ಮಾಡ್ಕೊಡು ಅಂದ್ರು ಗರಂ ಮಾಡಕ್ಕೆ ಇಟ್ಟೇನ್ರಿ. ಭಾಂಡನೂ ತೊಳ್ಕೊಲತ್ತೀನಿ ನಾ ಹಾಗೆ ಜೊತೆ ಜೊತೆ. ಇದು ನಮ್ಮ ಪರಿಸ್ಥಿತಿ ನೋಡ್ರಿ ಫ್ರೆಂಡ್ಸ್. ಮಂದಿ ಮನ್ಯಾಗೆಲ್ಲ ಶ್ರಾವಣ ಶುರು ಆಗ್ಬಿಟ್ಟದ, ಮನ್ಯಾಗ ಏನೇನೋ ಮಾಡ್ಲತ್ತಾರ. ಆದ್ರೆ ನಮ್ಮ ಮನ್ಯಾಗ ಅಂದ್ರೆ ದರಿದ್ರತನ ಅಂದ್ರೆ ದರಿದ್ರತನ. ಅಥವಾ ದೇವ್ರಿಗೆ ಹ್ಯಾಂಗೆ ಒಳ್ಳೇದು ಮಾಡ್ತಾನೆ ಹೇಳ್ರಿ, ನಮಗೆ ಮಾಡಲ್ಲಲ್ರಿ. ಅದೇ ಗೊತ್ತೇ ಅದತ್ತೋ ಯಾರು ಎಷ್ಟಕ್ಕೆ ಏನು ಮಾಡ್ತಾರ ಅನ್ನೋದು. ಏನು ನೀ ಮಂದಿ ಚಕ್ಕರ್ದಾಗ ನೀ ಮಾಡತ್ತಿದಲ್ಲ, ನೀ ಮಾಡಿ, ನಿನಗೂ ಒಂದು ಟೈಮ್ ಬಂದೇ ಬರ್ತದ. ನೀವು ಅಂತೀರಲ್ಲ ಅಂಬಿಕಕ್ಕ, ನಿಮ್ಮ ಮನೆ ಭಾಳ ಚಂದ, ನೀವು ಭಾಳ ಒಳ್ಳೆಯವ್ರು, ನಿಮ್ಮ ಮಕ್ಕಳ ಗಂಡ ನೀವೆಲ್ಲರೂ ಅಂತ ಕೇಸಿನ. ಹೂರಣಗಳು ಭಾಳ ಅವ ರೀ ಫ್ರೆಂಡ್ಸು. ಸುಮ್ಮ ಹೋಳ್ಗೆ ಮಾಡಿ ತಿಂದು ಬಿಡ್ತೀನಿ ರೀ. ಹೇಳಕ್ ನಿಂತಲ್ರಿ, 1 ರೂಪಾಯಿ ಇಟ್ನು ಮರ್ಯಾದೆ ಉಳಂಗಿಲ್ಲ ರೀ ಯಾರ್ದು. ಸುಮ್ಮ ಹೋಗಲ್ಲ ಗುಣ, ಸುಮ್ಮ ಗಪ್ಪ ಬಿಡ್ತೀನಿ ರೀ ನಾ. ಹೊರಗೆ ನೋಡ್ರಿ ಫ್ರೆಂಡ್ಸ, ಮಾಡ್ನೂ ಆಗ್ಯದ, ಮ್ಯಾಗಿನ ಈಗ ಗಡಗಡ ಗುಡ್ಗುಡ್ ಹೆಂಗಲತ್ತದ ನೋಡ್ರಿ ಈಗ. ಅವಾಜ್ ಹೊಂಟದೋ ಇಲ್ಲೋ ನಿಮಗೆ ಗೊತ್ತಿಲ್ಲ, ಬಟ್ ಗಡಗಡ ಗುಡ್ಗುಡ್ ಅಲ್ಲತ್ತದ ರೀ ಒಂದು ಸವನ. ಸೊ ಈಗ ನೋಡ್ರಿ, ಮೆಕ್ಕಿ ತೆನಿದ್ದು ಈಗ ಗರಂ ಮಾಡಿಬಿಟ್ಟೇನಿ ರೀ. ಇಬ್ರು ಸಾಬ್ರಿಗೆ ತಿಂತೀನಲ್ಲತ್ತಾರ. ಅವ್ರ ಪಪ್ಪ ಅಂದ್ರೆ ಆಮ್ಲೆಟ್ ಹಾಕೊಂಡೇ ತಿನ್ನೋರಂತಾರ, ಬ್ರೆಡ್ ಆಮ್ಲೆಟ್. ರೈಸ್ ಕೊಟ್ಟಿದ್ರಿ ಅವರಿಗೆ, ಒಲ್ಲಂತ ಕೇಸಿನ್ರಿ ಇಟ್ಟು ಬಿಟ್ಟಾರ್ರಿ ಅವರು. ತೋರಿಗೆ ಇಷ್ಟ ಬಂದಂಗೆ ಅವ್ರು ಮಾಡಲಕ್ಕಂದು ಬಿಟ್ಟಿನಿ ರೀ ನಾನೀಗ. ಅವ್ರ ಬ್ರೆಡ್ ಆಮ್ಲೆಟ್ ಹಾಕೊಂಡು ತಿಂತೀನಲ್ಲತ್ತಾರ. ಹೊರಗಿನ ಮೌಸಮ ಬಿಸಿಲು ಅದ, ಬಟ್ ಮಾಡಿ ಮಾಡಂದ ಆಗಿ ಮತ್ತೇನಂತಾರ್ರಿ, ಗುಡು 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 ಅಲ್ಲತ್ತದ್ರಿ ಹೊರಗೆ. ಚಂದ ಅನಸ್ಲತ್ತ. ಅದು ಬಂದ್ ಮಾಡ್ತಿ, ವಿಡಿಯೋ ಮಾಡಕತ್ತೀನಿ, ಬಂದ್ ಮಾಡೋದು. ಅದು ಮೆಕ್ಕಿ ತೆನಿ ತಿನ್ನು, ಈಗ ಗರಂ ಗರಂ ಅದ, ಚಂದ ಸೂಪರ್ ಆಗ್ಯದ. ದನಕ ನೀನೇ ಮಾಡಿದ್ದೀನಿ ಅಂತ ತಿಳ್ಕೊಂಡಿದ್ದ, ಪರವಾಗಿಲ್ಲ ತೋ, ಪರವಾಗಿಲ್ಲ, ಮಾಡಿ ಮಾಡಿ. ಸರಿ, ತಿನ್ರಿ ಅಂದ್ರೆ. ಚಿಕ್ಕು, ಅದು ಹೀಗೆ ಗರಂ ಗರಂ ಅದ ತಿನ್ನು ಮಮ್ಮ, ಆಮೇಲೆ ಟೇಸ್ಟ್ ಹೋಗ್ಬಿಡ್ತದ ಅದ್ರದ್ದು. ನೋಡ್ ನೋಡ್ ನೋಡ್.
ಇವ್ರು ಮೂರು ಮಂದಿ ಸ್ನಾನ ಮಾಡ್ಯಾರಿ, ನಾನೇ ಮಾಡಿಲ್ಲ. ಯಾಕಂದ್ರೆ ನೀರಿಂದ, ಯಾಕಂದ್ರೆ ಟಂಕಿಗೆ ನೀರೇ ಖಾಲಿ ಆಗ್ಬಿಟ್ಟವ್ರಿ, ಅದಕ್ಕೋಸ್ಕರ. ಸೊ ಬೆಳಗ್ಗೆನೂ ಅರ್ಧಂಬರ್ಧನೇ ನೀರು ತುಂಬ್ಯದ, ಮತ್ತು ಮ್ಯಾಗಿನ ಕುಡ್ಲಿಕ್ಕೂ ನೀರು ಅದ, ಅದನ್ನೂ ತುಂಬ್ಕೊಲಿಲ್ಲ. ಬೆಳಗ್ಗೆ ಸೊ ಜಲ್ದಿ ಏಳೋದು ಭೀ ಆಗಲಿಲ್ಲ, ಅದಕ್ಕೋಸ್ಕರ. ಮತ್ತಂದ್ರೆ ನಮ್ಮ ಮಿಕ್ಕು ಅಂದ್ರೆ ವಾಶ್ರೂಮ್ ಹೋತಾನಲ್ರಿ, ಫ್ರೆಶ್ ಎಲ್ಲ ಚಾಲೂನೇ ಇಟ್ಟು ಬಂದ್ಬಿಡ್ತಾನೆ. ಮಿಕ್ಕು ನಾ ಹೊಡಿತೀನಿ ನೋಡ ಮತ್ತೆ ಈಗ ನಂಗೆ ನಿನ್ನ ಕಾಲಾಗ ಇಷ್ಟು ನೀರು ಹಾಳಾಗ್ಬಿಟ್ಟ ಸುಮ್ಮನೆ.
ನೋಡ್ರಿ ಗಾಯ್ಸ್, ಯಾರ್ಯಾರು ಬಿ ಮನೆ ಫ್ರೆಶ್ ಅದ ಅವರ ಕಾರಣ ಆ ಥರ ಆಗೋದು. ನನ್ನ ಮನ್ಯಾಗ ಬಿ ಅದ, ಪರ್ ನಾ ಕಾರಣ ಇಲ್ಲ.
ಸೊ ಈಗ ಅವ್ರು ಟ್ಯೂಷನ್ಗೆ ಹೋಲತ್ತಾರ. ಈಗ ಐತಿ ಸಂಜೆಗೆ ಮತ್ತೆ ಈಗ 7 ಗಂಟೆಗೆ ನೀರು ಬರ್ತಾವೆ. ಇಷ್ಟು ಬಡ ನೀರು ತುಂಬಿಕೊಂಡು ಭಾಂಡೆ ಎಲ್ಲ ತೊಳೆದು ಬಿಟ್ಟಿನಿ. ನಾನು ಸ್ನಾನ ಮಾಡ್ಬೇಕಾದ್ರೆ ನೀರು ಪಡಪಡಲ್ಲದು, ಸುಮ್ಮ ವಾಶ್ರೂಮ್ಗೆ ಅದು ಹೊಲಗೆ ಬರ್ಲಕ್ಕೆ ಬೇಕಾದ ಸುಮ್ಗಪ್ಪ ಬಿಟ್ಟೆ ನಾನು. ಸೊ ಈಗ ನೀರು ಬರ ನಾನು ಸ್ನಾನ ಅದೆಲ್ಲ ಮಾಡ್ಕೋತೀನಿ. ಏ ಹಳ್ಳಿನೇ ಅಲ್ರಿ, ದಿಲ್ಲಿನೇ ಅಲ್ರಿ, ಯಾವ ಊರೇ ಅಲ್ರಿ, ನೀವು ನೀರಿನ ಪ್ರಾಬ್ಲಮ್ ಆಲತ್ತದಲ್ರಿ, ಜಗ್ಗಿ ಆಗ್ತದ. ಯಾಕಂದ್ರೆ ನಮ್ದು ಟಂಕಿ ಅದಲ್ರಿ ಭಾಳ ಸಣ್ಣದ, 300 ಲೀಟರ್ದ. ಏ ಚಿಕ್ಕು ಮಿಕ್ಕು, ಈಗ ನೋಡ್ರಿ ಟ್ಯೂಷನ್ ಹೋಲತ್ತಾರ ಇಬ್ರು.
एक बार पापा टैकोंडो आ गया ना तो फालतू बोलेगा, उसको
ಚಿನ್ನಿ, ಇಷ್ಟೇ ಕುಂದ್ರತಿ ಈಗ ಚಂತನ?
ये और मेरे को कोई बोले ना।
ಇಲ್ಲ, ಇದೇ ಹಾಲತ್ ಎಲ್ಲಿಗೆ ಹೋತಿ ಈಗ? ನಿಂಗೆ ಬರೀ ಕೆಲಸನೇ ಇರ್ತವೆ, ಹೊರಗೆ ಇರ್ತದೆ, ಹೋಗೋದಿರ್ತದೆ, ನಿನ್ ಮನ್ಯಾಗ ಇರೋದಿರಲ್ಲ ಏನು ಒಟ್ಟ ಏನು?
ಬಾಯ್.
ಬಾಯ್ ಬಾಯ್, ಹೋರ್ ಸಾವ್ಕಾಸ್. ನೋಡ್ರಿ ಈಗ ನಮ್ಮ ಚಿಕ್ಕು ಮತ್ತು ನಮ್ಮ ಮಿಕ್ಕು ಈಗ ಮಾವಿನ ಹಣ್ಣು ತಿಲ್ಲತ್ತಾರ. ಬರ್ರಿ ನೀವು ಭೀ ತಿನ್ನಕತ್ತೀರಿ. ನೋಡ್ರಿ ಈಗ ನಾನು ಸ್ನಾನ ಅದು ಮಾಡ್ಕೊಂಡು ಫ್ರೆಶ್ ಅಪ್ ಅದು ಆಗ್ಬಿಟ್ಟೆ ನೋಡ್ರಿ. ಅವ್ರ ಪಪ್ಪನೂ ಹೊರಗೆ ಹೋಗ್ಯಾರ ಅವ್ರ ಫ್ರೆಂಡ್ಸ್ ಬಲ್ಲಿ. ಅವ್ರು ಹೋಗಲ್ಲ ಅಂತ ಕೇಸಿನ ನಾವು ಸುಮ್ಮ ಬಿಟ್ಬಿಟ್ಟಿವಿ. ಇವ್ರು ಸ್ವಲ್ಪ ಮಾವಿನಕಾಯಿ ನಮ್ಕೀನ್ ಅದು ತಿಂದ್ರಿ ಇಬ್ರು. ನಾನು ಅನ್ಕತ್ತಾನ ನೋಡ್ರಿ, ಎಲ್ಲ ಕಸ ಅದು ಗುಡ್ಸಿ ಮಾಡಿ ಹಾಸಿಗೆ ಎಲ್ಲ ಈಗ ಒತ್ತಾಟೆಲ್ಲ ನೀಟಾಗಿ ಇಟ್ಕೊಂಡು ಬಿಟ್ಟದ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಪಾಲಕ್ ಇಡ್ತೀನಿ, ಮತ್ತು ರೈಸ್ರೇನೆ ಇಟ್ಟೇ ಬಿಟ್ಟಿನಿ. ಸ್ನಾನಕ್ಕೆ ಹೋದಾಗ ರೈಸ್ ಇಟ್ಕೆ ಹೋಗಿದೆ, ಒಂದು ಕಡೆ ಪಾಲಕ್ ಇಟ್ಬಿಡ್ತೀನಿ ಕುಕ್ಕರ್ದಾಗ, ಜಲ್ದಿ ಆಗ್ತದೆ. ಮತ್ತು ಒಂದಿಷ್ಟು ಖಗ್ ಟಮಾಟೆ ಚಟ್ನಿ ಮಾಡ್ಕೋಬೇಕಲ್ಲತ್ತೀನಿ. ಪಾಲಕ್ ಸಾರು, ರೈಸ್ ಮತ್ತು ಖಗ್ ಟಮಾಟೆ ಚಟ್ನಿ ಮತ್ತು ಒಂದಿಷ್ಟು ಚಪಾತಿ ಲಟ್ಸ್ಕೊಂಡ್ಬಿಡ್ತೀನಿ. ಇನ್ನೊಂದು ಇಬ್ರು ಸಾಬರು ಓದ್ಲತ್ತಾರ. ಈಗ ಇವರು ಚಂದ ಓದ್ ನೋಡ್ರಿ, ಚಾವ್ ಚಾವ್ ಮಾಡ್ಬೇಡ್ರಿ.
पेन खत्म हो गया।
ಐತಲ್ಲ ಅದು ಪ್ಯಾಕೆಟ್ದಾಗ ಕಲ್ಲನ್ ಮ್ಯಾಗ.
नहीं, ये ले भाई। ये वाला नहीं है मेरा।
ಮತ್ತೆ ಒಂದು ದನಕಾಯಿನ ನೋಡ್ರಿ, ಈಗ ಅವರಿ ಅಂದ್ರೆ ಬಿ ಇಲ್ಲ ಅಂತ ನೋಡ್ರಿ ನಾನು.
अब तो खत्म हो गया।
ಆಯ್ತು ತಗೋ, ಎರಡು ಯೂಸರಿ ಮಾಡು, ಮತ್ತೆ ತರ ತಗೋ, ಯಾಕೆ ಟೆನ್ಷನ್?
ये चल तो रही है, पूरी फुल टू फुल चल रही है।
ನೀ ಮಾಡಿ ಮಾಡಿ ಕೆಲಸ ಮಾಡಿ. ನೋಡಿ ನಮ್ಮ ಸಾಬರ್ ಎಷ್ಟೊಂದು ಕೆಲಸ ಮಾಡತ್ತಾರ ಇಬ್ರು. ಚಿಕ್ಕು, ನೀ ಏನು ಮಾಡತ್ತಿದ ಮಮ್ಮ? ಆ?
ಕಂಪ್ಯೂಟರ್.
ಜೋರ್ ಸೇ ಕೆಲಸ. ಮಿಕು, ನೀನು? ಸೈನ್ಸ್. ಮಾಡಿ ಮಾಡ್ರಿ ಇಬ್ರು ಮಾಡಿ.
COMPTER।
Very good, ಮಾಡಿ ಮಾಡಿ ಮಾಡಿ.
ಓ, ಕಂಪ್ಯೂಟರ್.
ಸಾಕು.
ಕಂಪ್ಯೂಟರ್. ನೋಡಿ ಫ್ರೆಂಡ್ಸ್, ಮಮ್ಮಿ ಎಲ್ಲ ಚಂದ ತೊಳ್ಕೊಂಡ. ಈಗ ಇನ್ನೊಂದು ಸತಿ ಲಾಸ್ಟ್.
ಎರಡು ನೀರ ತೊಳ್ಕೊಂಡಿನ ಅಂದ್ರೂ ನೀರು ಹಿಂಗಾಲ ಕಾಣಿಸ್ಲತ್ತ ನೋಡ್ರಿ.
ಈಗ ನೋಡ, ಈ ಕಡೆ ಈಗ ರೈಸ್ ಇಟ್ಟೀನಿ ನಾನು. ನೋಡ್ರಿಲ್ಲ, ಈಗ ರೈಸಿಗೆ ಇಟ್ಟೀನಿ. ಅವಾಗ ಸ್ನಾನಕ್ಕೆ ಹೋಗೋ ಟೈಮ್ನಾಗ ಇಟ್ಟು ಈಗ ಚಂದನದ ಈಗ ರೈಸ್ನು ಆಲಕತ್ತದ. ಮತ್ತಂದ್ರೆ ಈ ಮೂರೇ ಟಮಾಟೆ ಅವರಿಗೆ ಕಲ್ ಟಮಾಟೆ ಇದ್ರೆ ಚಟ್ನಿ ಮಾಡ್ಕೋತೀನಿ ಚಂದ. ಶೇಂಗಾ ಮತ್ತಂದ್ರೆ ಏನಂತಾರೆ ಮೆಣ್ಸಿನ್ಕಾಯ್ದು ಹಾಕಿ ಇಲ್ಲಿ ಬ್ಯಾಳಿನೂ ನೆನೆ ಇಟ್ಬಿಟ್ಟಿದ್ದೆ. ಈಗ ನಾನು ಏನು ಮಾಡ್ತೀನಿ, ಈಗ ಜಲ್ದಿ ಜಲ್ದಿ ಒಂದಿಷ್ಟು ಈಗ ಪಾಲಕ್ ಸಾರು, ಮತ್ತಂದ್ರೆ ಒಂದಿಷ್ಟು ಕಲ್ ಟಮಾಟೆ ಚಟ್ನಿ, ಒಂದಿಷ್ಟು ಚಪಾತಿ ಮಾಡ್ಕೇಸಿಂದ ಬಿಟ್ಟು ಬಿಡ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಕೊತ್ತಂಬರಿ ಮತ್ತು ಪುದೀನ ಸೋಸ್ಲತ್ತಾಳ.
ಯಾಕಂದ್ರೆ ಇಂಡಕ್ಷನ್ ಮ್ಯಾಗ ಅನ್ನ ಇಟ್ಟಿನಲ್ರಿ, ಅನ್ನ ರೆಡಿ ಆಗ್ಯದ. ಮತ್ತಂದ್ರೆ ಇದು ಇಟ್ಟಿನಿ, ಏನಂತಾರೆ ಪಾಲಕ್ ಸಾರಿಗೆ ಇಟ್ಟಿನಿ. ಅದು ಕುದಿಯತನ ನಾನು ಮಾಡ್ಕೋತೀನಿ, ಬಡ ಬಡ ಇಷ್ಟು ಸೋಸ್ಕೋತೀನಿ. ಮತ್ತೊಂದು ಕಡೆ ಸಾರು ಇಟ್ಬಿಡ್ತೀನಿ, ಮತ್ತೊಂದು ಕಡೆ ಚಪಾತಿ ಮಾಡ್ಕೋತೀನಿ. ಅದೇ ಹಂಚ ಮ್ಯಾಗ ಇವು ಹುರ್ಕೊಂಡ್ಬಿಡ್ತೀನಿ ಟಮಾಟೆ. ಅದು ಟೈಮ್ ಯಾಕೆ ವೇಸ್ಟ್ ಮಾಡ್ಬೇಕಂತ ಕೇಸಿಂದ ಮಾಡ್ಕೊಳತ್ತೀನಿ. ನಾನು ನೋಡ್ರಿ ಈಗ ಪುದೀನ, ಕೊತ್ತಂಬರಿ ಮತ್ತಂದ್ರೆ ಮೆಣ್ಸಿನ್ಕಾಯಿ ಮತ್ತಂದ್ರೆ ಏನಂತಾರೆ ಇವೆಲ್ಲ ಸೋಸ್ಕೊಂಡಿನಿ. ಮತ್ತಂದ್ರೆ ಟಮಾಟೆ ಇದ್ದಿರು ಮೂರ ಅವನು ಕಟ್ ಮಾಡ್ಕೊಂಡಿನಿ. ಒಂದಿಷ್ಟು ಕಗ್ ಟಮಾಟೆ ಚಟ್ನಿ ಮಾಡ್ಬೇಕಂತ.
ಗೈಸ್, ಮಮ್ಮಿಗೆ ರೊಟ್ಟಿ ಮಾಡ್ಲತ್ತ.
ಬಿಸಿ ಬಿಸಿ ಫುಲ್ಕೆ ನಡ್ದಾವ ನೋಡ್ರಿ ಫ್ರೆಂಡ್ಸ್. ಪಾಲಕ್ ಸಾರು ಮಾಡಿ ಪೆಲ್ಲ ಫುಲ್ಕೆ ಮಾಡ್ಕೋಬೇಕಂತ ಕೇಸಿ ಅದು. ಯಾಕಂದ್ರೆ ಇನ್ನಾದ್ರಾಗಿ ಹೊಗಿನೇ ಹೋಗಲಾಗಿತ್ತು. ಅದಕ್ಕೆ ನಾನು ಏನಂದ ಸುಮ್ಮನೆ ಬಡ ಬಡ ಒಂದು ನಾಲ್ಕೈದು ಚಪಾತಿ ಲಟಾಸ್ಕೊಂಬಂತ ಮನುಷ್ಯ ಒಂದ್ ಎರಡು ಚಪಾತಿ ಆಮೇಲೆ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟಿನಿ. ನೋಡ್ರಿ, ಈಗ ನಾ ಈ ಕಡೆ ಸಾರು ಮಾಡ್ಕೊಳತ್ತೀನಿ. ಮತ್ತೆ ಈ ಕಡೆ ಏನು ಮಾಡ್ಕೊತೀನಿ ಅಂದ್ರೆ ಬಡ ಬಡ ಚಟ್ನಿ ಪೀಸ್ಕೊಂಡ್ಬಿಡ್ತೀನಿ. ರೊಟ್ಟಿನೂ ಲಟಸೋದು ಆಗ್ಬಿಟ್ಟದ ನಂದು. ಶೇಂಗಾನು ಹುರ್ಕೊಂಡ್ಬಿಟ್ಟಿನಿ ರೀ ನಾನೀಗ. ಶೇಂಗಾ ಹುರ್ಕೊಂಡು ಕೇಸಿಂದ ಇದ್ರಾಗ ಹಾಕೊಂಡ್ಬಿಟ್ಟಿನಿ. ಶೇಂಗಾ, ಬೆಳ್ಳುಳ್ಳಿ, ಕರಿಬೇವು, ಇದು ಎಂತ ಸಾರಿ ಕೊತ್ತಂಬರಿ ಹಾಕೊಂಡ್ಬಿಟ್ಟಿನಿ ರೀ ನಾನು. ಇದು ಎಷ್ಟು ಚಂದ ಆಲತ್ತದ ಈಗ.
ಬರ್ರಿ ಫ್ರೆಂಡ್ಸ್, ಐಸ್ ಕ್ರೀಮ್ ತಿನ್ನಮಿ. ನಾ ಅರ್ಧ ಆಗ್ಯದ. ಅವ ನೋಡ್ರಿ, ನಾ ನಕ್ಕರ್ದಾಗ ನಾ.
ನಂದು ಆಲ್ರೆಡಿ ನಂದು ಐಸ್ ಕ್ರೀಮ್ ಒಳಗೆ ಬರ್ತದೆ. ಯಪ್ಪೋ.
ನೋಡ್ರಿ, ಮಿಕ್ಕಿ ಹಂಗೆ ಚಲ್ಲ ನೋಡ್ರಿ.
ಏ, ನಾ ಚಲಿ, ನಾ ಚಲಿತೆ.
101% पापा के सामने गिराया था तूने।
ಇಲ್ಲಿ ನಾ ಚಲಿ, ಅಲ್ಲಿ ನೀ ಚಲಿತಿ.
मेरे तो खा के खत्म भी हो गया।
ನೋಡ್ರಿ ಮಾಡೋದು ನೋಡ್ರಿ ಈಗ. ಫ್ಯಾನ್ ಅಲ್ಲೇ ಅದ ರೀ, ತಳಗಿಳಿರೋ ಅಂದ್ರೆ ಇಳಿಯಲಾಗ್ಯಾರ ನೋಡ್ರಿ. ನೋಡ್ರಿ ಈಗ ಊಟ ರೆಡಿ ಆಗ್ಯದ. ಈಗ ಬರ್ರಿ ಊಟ ಮಾಡಾಮಿ. ಊಟದಾಗ ಏನು ಮಾಡೀನಿ ಅಂದ್ರೆ ನೋಡ್ರಿ, ಎಲ್ಲರದು ಫೇವ್ರೇಟ್, ಉತ್ತರ ಕರ್ನಾಟಕ ಮನೆ ಮನಿದಾಗ ಫೇವ್ರೇಟ್ ಅದ ನೋಡ್ರಿ, ಕಗ್ ಟಮಾಟೆ ಚಟ್ನಿ ಮಾಡ್ಕೊಂಡಿನಿ ರೀ ಫ್ರೆಂಡ್ಸ್ ನಾನು. ಮತ್ತಂದ್ರೆ ನೋಡ್ರಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಬಿಸಿ ರೈಸ್ ಮಾಡ್ಕೊಂಡಿನಿ, ಮತ್ತಂದ್ರೆ ನೋಡ್ರಿ ಪಾಲಕ್ ಸಾರು ಮಾಡ್ಕೊಂಡಿನಿ ರೀ, ತೊಗರಿ ಬೇಳೆ ಹಾಕೇಸಿನ್ರಿ ಬಿಸಿದು. ಸೊ ಇದು ನಮ್ದು ಈಗ ಸಂಜೆ ಊಟ ಅದ ನೋಡ್ರಿ ಫ್ರೆಂಡ್ಸ್.
ಬರ್ರಿ, ಈಗ ಊಟ ನಡೆದ ನಮ್ದು ಶಿಸ್ತತೆ. ಪುಂಡಿ ಪಲ್ಯ, ಚಟ್ನಿ, ಮೆಣಸಿನ್ಕಾಯಿ, ಕಟಿ ರೊಟ್ಟಿ, ಸಜ್ಜಿ ರೊಟ್ಟಿ.
ಕಟ್ಟಿ ರೊಟ್ಟಿ ರಸಿ.
ಪುಂಡಿ ಪಲ್ಯ ಯಾರು ಖಾಶಾರ?
ಪಾಲಕ್ ಸಾರು ಮಾಡ್ಯಾಡ್ರಿ ಅದೇನೋ ಕಾಕ ಚಟ್ನಿ ಅಂತ. ನೋಡಮ್ ಬರ್ರಿ ಹೆಂಗದ.
ಎಷ್ಟೊತ್ತನ ನಮ್ಮ ಮೀನಾ ಸಲುವಾಗಿ ನಮ್ಮ ಮನೆ ಜಗಳನೂ ಆಗ್ಯದ್ರಿ ಫ್ರೆಂಡ್ಸ್.
ಯಾಕೆ ತಿಂತಾರ ಮೀನತ್ ಬ್ಯಾಡ ಅಂದ್ರೆ ಕೇಳಲ್ಲ ಇವ್ರು.
ಮತ್ತು ಅಂದೋರ್ ಬಾಯಾಗ ಮತ್ತೆ ಏನೋ ಒಂದು ಮತ್ತೆ ಹೇಳ್ತೀವಿ ನಾವು. ಅಕ್ಕಡ್ ನೋಡು, ಅಕ್ಕಡ್ ನಿಮ್ಮ ಅಕ್ಕ ತಂಗಿದವ್ರಿಗೆ ನಾವು.
पापा क्रंची रहो, पापा क्रंची.
तू बोला था ना?
सारी उम्र मैं जो कर बन रहा, सारी उम्र मैं
ನೋಡ್ರಿ, ಇಷ್ಟು ಭಾಂಡೆ ಅವರಿ. ಇಸಿಗೆ ಭಾಂಡೆ ತೊಳ್ಕೊಲೇನಲ್ಲತ್ತೀನಿ, ಏನು ಬೆಳಗ್ಗೆನೆ ತೊಳ್ಕೊಲತ್ತೀನಿ, ಏನು ಮಾಡ್ಲಿ ಗೊತ್ತಾಗಲ್ಲ ಆಗ್ಯದ. ಸುಮ್ಮಿಗೆ ತೊಳ್ಕೊಂಡೇ ಬಿಡ್ತೀನಿ ರೀ ಹಾತು ಹಾತು. ಅಂತಂದ್ರೆ ನೋಡಿದ್ದು ಎಲ್ಲ ಕಟ್ಟಿರ ಅವಾಗೆ ಸಾಫ್ ಮಾಡಿದೆ, ಇನ್ನೊಂದು ಜರ ಸಾಫ್ ಮಾಡ್ಕೊಂಡ್ಬಿಡ್ಬೇಕು. ಪ್ಲೇಟ್ ಇದು ಎಲ್ಲ ಅರ್ಬಿ ಗಿರ್ಬಿ ಎಲ್ಲಿ ಅವ. ತೋ ಹಿಂಗದ ನೋಡ್ರಿ. ಈಗ ಪ್ರೊಸೀಜರ್ ಏನದ ಅಂದ್ರೆ ಮೀನ್ಸ್ ಈಗ ಪ್ರೊಸೀಜರ್ ಅಂತೀವಿ ನೋಡ್ರಿ. ಈಗ ನೋಡ್ರಿ, ಎಲ್ಲ ಕೆಲಸ ಅದು ಎಲ್ಲ ಮುಗೀತು. ಈಗ ಏನಿಲ್ಲ ನೋಡ್ರಿ, ಈಗ ಶಿಸ್ತನತೆ ಈಗ ಮನ್ಕೋದು ಅಂದೆ ನೋಡ್ರಿ. ಊಟ ಆಯ್ತು, ಎಲ್ಲ ಆಯ್ತು. ಈಗ ಇವ್ರಂದ್ರ ಚಂದೇರಿ ಚಂದೇರಿ ಅನ್ಕೋತ ಪಿಕ್ಚರ್ ನೋಡ್ತಾ. ಯಾವ ಸ್ತ್ರೀ 2 ನೋಡ್ಕೋತಿರ್ತಾರ?
ಸ್ತ್ರೀ 2 ಇದು. 102ನೇ ಸಲ ನೋಡ್ಲಿ.
102ನೇ ಸಲ ನೋಡ್ಕತ್ತಾರ ಇವರು. ಸೊ I hope ನಿಮ್ಮೆಲ್ಲರಿಗೂ ಈಗ ಸಹ ವಿಡಿಯೋ ಇಷ್ಟ ಆಯ್ತು. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದು ಹೇಳ್ಕೊತ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ, ಹೆಣ್ಮಕ್ಳು ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಾಗ ಬಾಳ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.